ನಮಸ್ತೆ ವೀಕ್ಷಕರೇ, Vishala Vastu ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ. ಈಗ ಒಂದು ಸ್ಪೆಷಲ್ ವಿಡಿಯೋ. ಇವತ್ತು ಒಂದು ಬೆಡ್ರೂಮ್ ವಿಚಾರದಲ್ಲಿ ಮಾಸ್ಟರ್ ಬೆಡ್ರೂಮು ಹೇಗಿರಬೇಕು, ಹೇಗಿದ್ರೆ ಆ ತಂದೆ ತಾಯಿ ಪೇರೆಂಟ್ಸ್ ಅಂತ ಹೇಳ್ತೀವಲ್ಲ, ಪಿತೃಗಳು ಆರೋಗ್ಯವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ಒಂದು ಮನೆಯಲ್ಲಿ ನಾವು ಒಂದೊಂದು ಇಟ್ಟಿಗೆ ಕೂಡ ನಮ್ಮ Vishala Vastu ಹೆಸರು ಹೇಳುತ್ತೆ. ಬೇಸಿಕ್ಕಿಂದಲೂ ಓಕೆ, ಬೇಸಿಕ್ಕಿಂದಲೂ ಬಂದಿದ್ದೇವೆ. ಗುರುಪ್ರವೇಶ ಇನ್ನು ನಾಳೆ ಗುರುಪ್ರವೇಶ, ಸಂತೋಷ ವಿಚಾರ. ಸೊ ಈ ವಿಡಿಯೋ ನಿಮಗೆ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅವರೆಲ್ಲ ದಯವಿಟ್ಟು ನಮಗೆ ಲೈಕ್ ಅಂತ ಕೊಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊತ ತೋರಿಸ್ತೀನಿ ಬನ್ನಿ ಮಾಸ್ಟರ್ ಬೆಡ್ರೂಮ್ ಹೇಗಿದೆ ಅಂತ. ಕ್ಲಿಯರ್? ಬನ್ನಿ. ಸಿ, ಇದು ನೈಋತ್ಯ, ನೈಋತ್ಯದಲ್ಲಿ ಇರುವಂತಹ master bedroom. See, this is a master bedroom and ಇದು ಮಾಸ್ಟರ್ ಬೆಡ್ರೂಮ್. ಸಿ, ಈ ಮಾಸ್ಟರ್ ಬೆಡ್ರೂಮ್ಗೆ ಈಶಾನ್ಯದಲ್ಲಿ ಬಾಗಿಲಿದೆ, ರೈಟ್? ಈಗ ಸಿ, ಎಲ್ಲ ಒಂಥರ ಈ white and white, off white, light off white, ಹೌದಲ್ವಾ?
ಚೆನ್ನಾಗಿದೆ ಗುರು.
ಆ ಕಲರ್, ಇನ್ನೊಂದು ಕಲರ್, ಇನ್ನೊಂದು ಕಲರ್, ಇನ್ನೊಂದು ಕಲರ್, ಮತ್ತೊಂದು ಕಲರು, ಅದೊಂಥರ ಈ ಕಮ್ಯುನಿಕೇಶನ್ ಡಿಸ್ಟರ್ಬೆನ್ಸ್ಗೆ ಕಾರಣ.
ಕಲ್ಲರ್ಗಳು,
White is a mind bright ಅಂತ ಕರಿತೀವಿ.
ಮನಃಶಾಂತಿ.
ಹೌದು, ಅದಕ್ಕೆ ಎಲ್ಲ ಏಳು ಬಣ್ಣ ಸೇರಿ ಬಿಳಿ ಬಣ್ಣವಾಯ್ತು ಅಂತಾರಲ್ಲ, ಇದು ಒಂಥರ ಅದೇ ತರ ಎಲ್ಲ ಸೇರಿ ವೈಟ್ ಆಯ್ತು ಅಂತ, ಅದಕ್ಕೆ ವೈಟ್ is mind bright ಅಂತ ಕರಿತೀವಿ.
ಹೌದು ಹೌದು ಗುರುಗಳು.
ಸಿ, ಈಗ ನಾನು ನಿಂತಿರುವಂಥದ್ದು ಇದು ಉತ್ತರ, this is East ಅಂದ್ರೆ ಪೂರ್ವ, ರೈಟ್? ಇದು ಪಶ್ಚಿಮ, ಇದು that's all.
ಪಶ್ಚಿಮ, ಉತ್ತರ, ದಕ್ಷಿಣ,
Okay, ಈ ರೀತಿ ಇದ್ದಾಗ ಈ ಬೆಡ್ರೂಮ್ಗೆ ಇದು ಯಾವ ಮೂಲೆ,
ವಾಯುಮೂಲೆ ಗುರುಗಳು,
ಹೌದಲ್ವಾ? ಇದು ಬಂದು ಪಶ್ಚಿಮ, ಎಸ್, ಪಶ್ಚಿಮ ವಾಯು, ಇದಕ್ಕೆ ಇದು ಉಚ್ಚ ಸ್ಥಾನ, ಆಯ್ತಲ್ಲ?
ವಾಯುವ್ಯ. ಸರಿ ಗುರುಗಳು.
ಇದಕ್ಕೆ ದಕ್ಷಿಣ ಆಗ್ನೇಯ, ಹೌದಲ್ವಾ?
ಆಗ್ನೇಯ ಉಚ್ಚ ಸ್ಥಾನ. ಸರಿ ಗುರುಗಳು.
ಅದಕ್ಕೆ ಇದನ್ನ ನಾವು ಈ ಕ್ರಾಸ್ ವೆಂಟಿಲೇಷನ್ ಆಗ್ಬೇಕಂತ ಹೇಳ್ಬಿಟ್ಟು ನಾವೇನ್ ಮಾಡಿದ್ವಿ, ಆ ಕಾರ್ನರ್ ಅಲ್ಲಿ ಇಟ್ಟಿದ್ದೀವಿ, ಈ ಕಾರ್ನರ್ ಒಂದು ಮಿರರ್ ಇಟ್ಟಿದ್ದೀವಿ, ಹಿಂಗ್ ವಿಂಡೋ ಇಟ್ಟಿದ್ದೀವಿ.
ಈ ಸರಿ ಗುರು. ವಿಂಡೋ
ಆದ್ರೆ ಇದಕ್ಕೆ ನೋಡಿ, ಇದು ವಾಯುವ್ಯದಿಂದ ಈ ಒಂದು ಯಾವುದೋ ದಕ್ಷಿಣ ಅಗ್ನಿಮೂಲೆ, ಈ ರೂಮ್ಗೆ ಕ್ರಾಸ್ ವೆಂಟಿಲೇಷನ್ ಆಗುತ್ತೆ.
ದಕ್ಷಿಣ ಆಗ್ನೇಯ.
ಈ ಬೆಡ್ಗೆ ನಮಗೆ ಡಿಸ್ಟರ್ಬೆನ್ಸ್ ಇರಲ್ಲ.
ಹೌದು ಗುರುಗಳು.
ಈಗ ನಾವು ಇಲ್ಲಿ ಮೂರು ತೊರೆ ಅಂತ ಕರಿತೀವಿ. ಸಿ, ಇದೊಂದು ತೊರೆ, ಇದೊಂದು ತೊರೆ, ಇದೊಂದು ತೊರೆ, ಮೂರು ತೊರೆಗಳು.
ಹೌದು ಗುರು.
ಮತ್ತೆ ಈ ಕಡೆ ಒಂದು ಸಿಂಗಲ್ ತೊರೆ ಯಾಕೆ ಇಟ್ಟಿದ್ದೀವಿ?
ಗುರುಗಳು ಹೌದು ಗುರುಗಳು, ಡೌಟ್ ಬಂತು. ಅದ್ ನೋಡಿದ್ರೆ ದೊಡ್ಡದಾಗಿದೆ, ಇಲ್ಲಿ ನೋಡಿದ್ರೆ ಚಿಕ್ಕದಾಗಿದೆ.
ಯಾಕೆ ಅಂದ್ರೆ ಸಿ, ಭೂಮಿ 23 ಡಿಗ್ರಿ ಟಿಲ್ಟ್ ಆಗಿದೆ, ಇಡೀ ಎಲ್ಲರಿಗೂ ಗೊತ್ತಿದೆ, ಇಂಜಿನಿಯರ್ಗಳಿಗೆ ಬಿಟ್ಟು, ಜ್ಯೋತಿಷ್ಯರಿಗೂ ಬಿಟ್ಟು.
ಹೌದು ಹೌದು ಗುರು. ಓ, ಇಂಜಿನಿಯರಿಂಗ್ ಮಾತ್ರನೇ ಗೊತ್ತಿಲ್ಲ.
ಹೌದಾ ಗುರುಗಳ?
ಹಾ, ನಮ್ಮ ಗುರು ಯಾರು, ನಮ್ಮ ದಿನೇಶ್ ಗುರುಗಳಿದಾರಲ್ಲ, ಅವ್ರು ತೋರಿಸ್ಕೊಟ್ರು ಈ ತರ ಇದೆ, ಅವ್ರಿಗೆ ಗೊತ್ತಿದೆ.
ಹಾ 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 ಹೌದು,
ತುಂಬಾ 90% ಜ್ಯೋತಿಷರಿಗೂ ಗೊತ್ತಿಲ್ಲ ಈ ತರ ಭೂಮಿ ಈ ತರ.
ಉಲ್ಟಾಗಿದೆ
ಹೌದು, ಗ್ಲೋಬ್ ಇದೆ ನೋಡಿ, ಗ್ಲೋಬ್, ಆ ಗ್ಲೋಬ್ ಕೂಡ ಕ್ರಾಸ್ ಆಗಿರುತ್ತೆ ಗೊತ್ತಾ?
ಗೊತ್ತು, ನೋಡಿದೆ ಗುರು.
ಹಾ, ಇದೇ ಕಾರಣಕ್ಕೆ ಸೂರ್ಯ ಪೂರ್ವ ಮಧ್ಯಭಾಗದಲ್ಲಿ ಹುಟ್ಟೋದಿಲ್ಲ, ಯಾವುದೇ ಕಾರಣಕ್ಕೂ ಸ್ವಲ್ಪ ಎಡಗಡೆಗೆ ಹುಟ್ಟತಾನೆ. ಆ ತರ ಹುಟ್ಟಿದಾಗ ಇಲ್ಲಿ ಪಶ್ಚಿಮದಲ್ಲಿ ಯಾವುದೇ ಕಾರಣಕ್ಕೂ ಮುಳುಗಲ್ಲ, ಸ್ವಲ್ಪ ಆದಷ್ಟು ಪಶ್ಚಿಮ ನೈಋತ್ಯಕ್ಕೆ ಹೋಗಿ ಮುಳುಗ್ತಾನೆ.
ಹಾ ಹಾ ಸರಿ ಗುರು.
ಇಲ್ಲಿ ಇಲ್ಲಿ ಇದು ಇದಕ್ಕೆ ಫಾರ್ ಎಕ್ಸಾಂಪಲ್ ಇದು ಮಾಸ್ಟರ್ ಬೆಡ್ರೂಮು, ಯಾವುದೇ ಕಾರಣಕ್ಕೂ ನೋಡಿ ಪಶ್ಚಿಮ ಈ ಲೆವೆಲಲ್ಲಿ ಹುಟ್ತಾನೆ ಅಂತ, ಅಂದ್ರೆ ಕ್ರಾಸ್ ಆಗಿ ಹುಟ್ತಾನೆ, ಮುಳುಗ್ತಾನೆ, ಕ್ರಾಸ್ ಆಗಿ ಹುಟ್ಟಿ ಕ್ರಾಸ್ ಆಗಿ, ಯಾಕಂದ್ರೆ 23 ಡಿಗ್ರಿ.
ಪಶ್ಚಿಮ ಪಶ್ಚಿಮ ನೈಋತ್ಯ ಅಲ್ಲ,
ಹೌದು, ಅವಾಗ ಏನಾಗುತ್ತೆ ಅಂದ್ರೆ ಸೂರ್ಯ ಮುಳುಗೋ ಸಮಯದಲ್ಲಿ UV race ಬರ್ತದಲ್ಲ, ಅಂದ್ರೆ ನೀಚ ಕಿರಣಗಳು ಅಂತ ಕನ್ನಡದಲ್ಲಿ, ಕೆಟ್ಟ ರೇಸ್, ಅದೇ ರೇಸ್, ಓಕೆ, ಅದು ಆ ಮೂಲಕ ಅದು ಬರ್ತದೆ, ಇಲ್ಲಿ ಕಡಿಮೆ ಬರುತ್ತೆ, ಅರ್ಥ ಆಯ್ತಲ್ಲ?
ನೀಚ ಕಿರಣಗಳು. ಹಾ ಓಕೆ ಸರಿ ಗುರು. ಹಾ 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 ಹಾ
ಅದಕ್ಕೆ ಈ ಬೆಡ್ರೂಮ್ಗೆ ಇದು ತುಂಬಾ ಉಚ್ಚ ಸ್ಥಾನ, ಇದು ಈ ಕಾರ್ನರು ಜಾಸ್ತಿ ಬರಬೇಕು ಗಾಳಿ ಬೆಳಕು, ಇಲ್ಲಿ ಕಡಿಮೆ ಬರಬೇಕು.
ಸರಿ ಗುರು. ಬೆಳಕು, ಗಾಳಿ ಬೆಳಕು. ಹೌದು
ಇಲ್ಲಿ ಮೂರು ಜನ ಇದ್ರೆ ಫೈಟಿಂಗ್ ಬಂದ್ರೆ ಒಬ್ಬರೇ ಬಂದ್ರೆ ಸೋಲೋದು ಯಾರು? ಒಬ್ರೇ ತಾನೆ.
ಹೌದು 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 ಗುರು.
ಅದಕ್ಕೆ ಇದು ಇನ್ಕಮಿಂಗ್ ಕಮ್ಮಿ ಇರುತ್ತೆ, ಇದು ಒಳಗಡೆ ಬರೋದು ಜಾಸ್ತಿ ಇರುತ್ತೆ, ಇದು ಔಟ್ ಗೋಯಿಂಗ್ ಆಗ್ತಾ ಇರ್ತದೆ.
ಸರಿ ಗುರು,
ಆವಾಗ ಈ ತರ ಈ ಕಡೆಯಿಂದ ಬಂದು ಈ ಕಡೆ ಹೋಗ್ತಾ ಇರ್ತದೆ, UV race ಬರೋದಿಲ್ಲ.
ಗೊತ್ತಾಯ್ತು ಗುರುಗಳೇ.
ಅರ್ಥ ಆಯ್ತಲ್ಲ?
ಅಂದ್ರೆ ನೀಚ ಕಿರಣಗಳು ಒಳಗ್ ಬಂದು ಮೈಂಡ್ ಡಿಸ್ಟರ್ಬ್ ಮಾಡಬಾರ್ದು ಅಂದ್ಬಿಟ್ಟು ಇಲ್ಲಿ ಚಿಕ್ಕದು ಇಟ್ಬಿಟ್ಟು ಅಲ್ಲೇ ದೊಡ್ಡದು ಇಟ್ಟಿದ್ದೀರ.
ಹೌದು, ಇದು ದಕ್ಷಿಣ ಆಗ್ನೇಯ ಈ ರೂಮ್ಗೆ ಕಾರ್ನರ್ ಅಲ್ಲಿ ಇಟ್ಟಿದ್ದೀವಿ ನೋಡಿ.
ಸರಿ ಗುರು.
ನೆಕ್ಸ್ಟ್ ಇನ್ನೊಂದು ಏನಂತಂದ್ರೆ ಇದ್ರ ಮೇಲೆ ವೆಂಟಿಲೇಟರ್ ಇಟ್ಟಿದ್ದೀವಿ ನೋಡಿ.
ಹೌದು, ವೆಂಟಿಲೇಟರ್
ಆ 24 ಅವರ್ ಯಾವಾಗಲೂ ಗಾಳಿ ಬೆಳಕು ಹೋಗ್ತಾ ಇರ್ತದೆ. ಮೆಸ್ ಹಾಕಿದ್ದೀವಿ, ರೈಟ್?
ಚೆನ್ನಾಗಿದೆ ಗುರು. ಹೌದು
ಓಕೆ, ಇದು ಯಾಕೆ ವೆಂಟಿಲೇಟರ್ ಇರ್ಬೇಕು ಹೇಳಿ? ಯಾಕೆಂದ್ರೆ ನಾವು ಈ ಆಕ್ಸಿಜನ್ ಅನ್ನ ನಾವು ಉಸಿರಾಡ್ತೀವಿ ಅಲ್ವಾ, ಬಿಟ್ಟಿರೋ ಗಾಳಿ ಯಾವುದು?
ಸರಿ ಗುರು.
ಇಂಗಾಲದ dioxide.
ಇಂಗಾಲ dioxide.
Yes, you are correct, ಇಂಗಾಲದ ಡೈಆಕ್ಸೈಡ್. ಆ ಇಂಗಾಲದ ಡೈಆಕ್ಸೈಡು ಹೊರಗಡೆ ಹೋಗ್ಬೇಕು, ಹೌದಲ್ವಾ? ಆ ವೆಂಟಿಲೇಟರ್ ಮುಖಾಂತರನೇ ಹೋಗೋದು. ಅದೇನು ಕಿಟಕಿಗಳಲ್ಲಿ ಹೋಗಲ್ವಾ ಅಂತ ಹೇಳ್ತಾರೆ, ಹೋಗೋದೇ ಇಲ್ಲ. ಯಾಕೆ ಗೊತ್ತಾ? ಈ ಇಂಗಾಲದ dioxide, carbon dioxide weightless. See, ಈ ಲೆವೆಲ್ಗೆ ಇರ್ತದೆ ಆಕ್ಸಿಜನ್, ಅದ್ರ ಮೇಲೆ ಇರೋದೆಲ್ಲ ಇಂಗಾಲದ ಡೈಆಕ್ಸೈಡ್. ನಿಮ್ಗೆ ಪ್ರಾಕ್ಟಿಕಲ್ ಬೇಕಾ?
ಸರಿ ಗುರು.
ನೀವು 2 ದಿನ ಬಾಗ್ಲು ಹಾಕ್ಬಿಡಿ, ಓಕೆ, ಈ ವಿಂಡೋಗಳೆಲ್ಲ ಕ್ಲೋಸ್ ಮಾಡಿಬಿಡಿ, ಒಳಗಡೆ ಈ ಕೆಳಗಡೆ ಇರೋದೆಲ್ಲ ಇದೆಲ್ಲ ಆಕ್ಸಿಜನ್ ಎಲ್ಲ ನಮ್ಗೆ ಇಂಗಾಲದ ಕನ್ವರ್ಟೆಡ್ ಟು ಇಂಗಾಲದ ಡೈಆಕ್ಸೈಡ್.
ಹ್ಞೂ ಗುರು. ಸರಿ ಗುರು.
ಅರ್ಥ ಆಯ್ತಲ್ಲ? ಆಗೇನಾಗುತ್ತೆ, ಈ ಗಾಳಿ ಓಪನ್ ಮಾಡಿದ ತಕ್ಷಣ ಗಬ್ಬು ಗಾಳಿ ಬರುತ್ತೆ, ಸ್ಮೆಲ್ ಬರುತ್ತೆ ಗಾಳಿ.
ಹೌದು, ಬ್ಯಾಡ.
ಫ್ಯಾನ್ ಹಾಕಿದಾಗ, ಹೌದು, ಫ್ಯಾನ್ ಹಾಕಿದಾಗ ಏನಾಗುತ್ತೆ, ನಮಗೆ ಒಂಥರ ಏನೋ ಒಂಥರ ಬಿಸಿ ಗಾಳಿ ತಟ್ಟುತ್ತೆ. That is ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್.
ಹೌದು ಗುರು, ಬಿಸಿ ಗಾಳಿ
ಹೌದು, ಅದೆಲ್ಲ ಹೋಗೋದು ಯಾವಾಗ, ಯಾವ ಕಡೆ? ವೆಯ್ಟ್ಲೆಸ್ ಇರೋದೆಲ್ಲ ಮೇಲೆ ಹೋಗೋದೆಲ್ಲಾನು ಆ ಒಂದು ವೆಂಟಿಲೇಟರ್ ಅಲ್ಲಿ.
ಓಪನ್ ವೆಂಟಿಲೇಟರ್. ಹೌದು
ಅದಕ್ಕೆ ವೆಂಟಿಲೇಟರ್ ನಾವು ಇಡ್ತಾ ಇದ್ದೀವಿ. ಕ್ಲಿಯರ್ ಅಲ್ವಾ?
ಸರಿ ಗುರು.
ಈಗ ಈ ಒಂದು ವಿಶೇಷ ಏನಿದೆ ಅಂತಂದ್ರೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋದು, ಹೌದಲ್ವಾ?
ಹೌದು ಗುರು.
ನಮ್ಮ ಹಿಂದೂ ಧರ್ಮದಲ್ಲಿ this is the first preference.
ಯಾಕೆ ಹೇಳಿ?
ತುಂಬಾ ವಿಡಿಯೋದಲ್ಲಿ ಹೇಳಿದ್ದೀರ ಗುರುಗಳೇ ದಕ್ಷಿಣಕ್ಕೆ.
ಹೇಳಿದ್ದೀವಿ, ಹೌದು, ಆದ್ರೆ ಹೇಳಿದ್ದೀವಿ, ಬಟ್ ಪ್ರಾಕ್ಟಿಕಲ್ ಅಲ್ಲಿ ತೋರಿಸಿಲ್ಲ.
ಹೌದು ಹೌದು ಗುರುಗಳೇ, ಎಲ್ಲೋ
ಆದ್ರೆ ಪ್ರಾಕ್ಟಿಕಲ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದು ದಕ್ಷಿಣಕ್ಕೆ ಯಾಕೆ ತಲೆ ಹಾಕೋದು? ಯಾಕೆ ಅಂದ್ರೆ ಮೊದಲನೇ ದೇವರು ಯಾರು ನಿಮ್ಗೆ?
ನಮ್ಮ ತಂದೆ ತಾಯಿ ಹಿರಿಯರು ಗುರುಗಳು,
ಹಿರಿಯರು, ಅಗಲಿರೋರು, ಪಿತೃಗಳು ಅಂತ ಅರ್ಥ ಆಯ್ತಲ್ಲ?
ಓ ಅಗ್ಲಿರೋರು, ಹ್ಮ್, ಪಿತೃಗಳು. ಹೌದು ಗುರು. ಹಾ,
ಅವ್ರ ಆಶೀರ್ವಾದ ಇದ್ರೆ ನಿಮ್ಮ ವಂಶ ಬೆಳೆಯೋದು.
ಹೌದು ಗುರುಗಳು.
ಅದಕ್ಕೆ ಅವ್ರಿಗೆ ನಾವು ತಲೆ ಹಾಕಿ ಆ ಕಡೆ, ಹೌದು, ಅವ್ರ ಆಶೀರ್ವಾದ ತಗೊಂತ ಇರೋದು.
ದಕ್ಷಿಣ
ತಲೆ ದಕ್ಷಿಣಕ್ಕೆ ಹಾಕಿ ನಿರಾಳವಾಗಿ ನೆಮ್ಮದಿಯಾಗಿ ಆರೋಗ್ಯವಾಗಿ ನಿದ್ದೆ ಮಾಡಿ ಪೂರ್ವಕ್ಕೆ ನಾರಾಯಣ ಅಂತ ಎದ್ದು ಹೇಳ್ತೀವಿ.
ಸೂರ್ಯನ ಮಖ.
ಸೂರ್ಯನಾರಾಯಣ ಇರೋದು ಯಾವ ಕಡೆ?
ಹೌದು ಹೌದು ಗುರುಗಳು.
ಪೂರ್ವಕ್ಕೆ. ಪೂರ್ವಕ್ಕೆ ಬಲಗಡೆ ತಿರ್ಕೊಂಡು ಪೂರ್ವಕ್ಕೆ ಎದ್ದು ನಮಸ್ಕಾರ ಆಗ್ತದೆ, ಸೂರ್ಯನಾರಾಯಣ ಅಂತೀವಿ, ಹೌದಲ್ವಾ?
ಹೌದು
ಇದು ಉತ್ತಮ, ಅತಿ ಅತಿ ಉತ್ತಮ. ಇನ್ನೊಂದಿದೆ ಮಧ್ಯಮ, ಯಾವ್ದು ಹೇಳಿ? ಪೂರ್ವಕ್ಕೆ ತಲೆ ಹಾಕೋದು.
ಹೌದು ಗುರುಗಳು.
ಒಂದೊಂದು ಜಾಗದಲ್ಲಿ ಆಗಲ್ಲ, ದಕ್ಷಿಣಕ್ಕೆ ಏನ್ ಮಾಡೋದು? ಪೂರ್ವಕ್ಕೂ ತಲೆ ಹಾಕ್ಬೋದು. ಪೂರ್ವಕ್ಕೆ ತಲೆ ಹಾಕಿ ಮಲಗಿ ಬೇಗ ಎದ್ದು ಗುರುವೇ ಅಂತ ನಮಸ್ಕಾರ ಹಾಕಿ. ಯಾಕೆ? ಉತ್ತರಕ್ಕೆ ಗುರು ಇರ್ತಾನೆ,
ಹೌದು, ಗುರು ಅಧಿಪತಿ.
ಹೌದಲ್ವಾ?
ಹೌದು.
ಹಾಗಾಗಿ ಗುರು ಅಧಿಪತಿ ಅಲ್ಲ, ಗ್ರಹ ಕುಬೇರ ಅಧಿಪತಿ ಆಗಿರ್ತಾನೆ.
ಓ ಸರಿ.
ಓಕೆ, ಹಾಗಾಗಿ ಅದು ಉತ್ತರಕ್ಕೆ, ಪೂರ್ವಕ್ಕೆ ಮತ್ತೆ ದಕ್ಷಿಣಕ್ಕೆ ತಲೆ ಹಾಕಬಹುದು.
ಹೌದು
ಉಚ್ಚ ಸ್ಥಾನ ಇವಾಗ ಅತಿ ಉಚ್ಚ ಸ್ಥಾನದಲ್ಲೇ ಕೊಟ್ಟಿರೋದು. ಮತ್ತೆ ನೈಋತ್ಯದಲ್ಲಿ ತೂಕ ಇರಬೇಕು.
ಹೌದು ಗುರು,
ಎಷ್ಟೊಂದೆಲ್ಲ ಇದೆ ಇದು ಒಂದೇ ಬೆಡ್ರೂಮ್ ಅಲ್ಲಿ. ಯಾಕೆ ನೈಋತ್ಯ ತೂಕ ಇರ್ತದೆ? ವೆಯ್ಟ್ ಜಾಸ್ತಿ ಇಲ್ಲಿ ಇರಬೇಕು, ಮಾತಿನ ಶೈಲಿ ಜಾಸ್ತಿ ಇರುತ್ತೆ, ತೂಕ ಇರುತ್ತೆ ಇವ್ರಿಗೆ, ವೆಯ್ಟ್ ಜಾಸ್ತಿ ಇರಬೇಕು, ಫುಲ್ಲು ಬ್ಲಾಕ್ ಆಗಿರ್ಬೇಕು.
ಇರ್ಬೇಕು.
ಈ ಕಡೆಯಿಂದ ಎನರ್ಜಿ, ನೆಗೆಟಿವ್ ಎನರ್ಜಿ ಕೂಡ ಅವಾಯ್ಡ್ ಆಗುತ್ತೆ. ಯಾಕೆ ಗೊತ್ತಾ? ವುಡ್ಡು ನೆಗೆಟಿವ್ನ ರಿಸೀವ್ ಮಾಡ್ಕೊಳ್ಳುತ್ತೆ.
ಹೌದಾ ಗುರುಗಳ?
ಹೌದು, ಅದಕ್ಕೋಸ್ಕರ ನೈಋತ್ಯಕ್ಕೆ ಜಾಸ್ತಿ ಈ ಒಂದು ನೀಚ ಕಿರಣಗಳು, ಸೂರ್ಯನ ಕಿರಣಗಳು ಏನು ಮುಳುಗೋ ಸಮಯದಲ್ಲಿ ಜಾಸ್ತಿ ನೆಗೆಟಿವ್ ರೇಸ್ ಇದ್ರ ಮೇಲೆ ಬೀಳೋದು.
ಉಡ್ಡು. ಹೌದು
ಆವಾಗ ಏನಾಗುತ್ತೆ ಅಂದ್ರೆ ಆ ಹೀಟ್ ಎನರ್ಜಿ ಇಲ್ಲಿ ಬರಬಾರ್ದು.
ಸರಿ ಗುರು.
ತಡೆ ಹಾಕೋದು ಯಾವುದು?
Wood.
Wood. That's all. ಈ ಒಂದು ವುಡ್ಡು ತಡೆ ಹಾಕುತ್ತೆ. ಅದೇ ಕಾರಣಕ್ಕೆ ನಾವು ಇದೆಲ್ಲ ನಾನು ವಾರ್ಡ್ರೋಬ್ಗಳ ಮುಖಾಂತರ ಏನಾದ್ರು ಸ್ಟೋರ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತೀವಿ. ಒಂದು ನೆಕ್ಸ್ಟ್ ಏನಾದ್ರು ಪ್ರಶ್ನೆ?
ಗುರುಗಳು, ಇನ್ನೊಂದು ಈ ಸಜ್ಜೆಗಳು ವಿಚಾರದಲ್ಲಿ ನೋಡಿದ್ರೆ ಸಜ್ಜೆಗಳು ಇಲ್ಲ ಗುರುಗಳು, ಎಷ್ಟು ವಿಶಾಲವಾಗಿದೆ ಅಂದ್ರೆ ರೂಮ್ ನೋಡಕ್ಕೆನ ಚೆನ್ನಾಗಿದೆ. ಸಜ್ಜೆ
ಸಜ್ಜ ಇದ್ರೆ ಏನಾಗುತ್ತೆ ಅಂತ ಗೊತ್ತಾ?
ಇಲ್ಲ ಗುರುಗಳು,
ನೆಗೆಟಿವ್ ಎನರ್ಜಿ ಕ್ರಿಯೇಟಿವ್ ಅದು ಜಾಸ್ತಿ ಆಗುತ್ತೆ.
ನೆಗೆಟಿವ್ ಎನರ್ಜಿ ಕ್ರಿಯೇಟಿವ್ ಆಗುತ್ತೆ ಗುರುಗಳ.
ನೋಡಿ, ಯಾವ ಕಡೆನೂ ಸಜ್ಜ ಇಲ್ಲ.
ಹೌದು ಗುರುಗಳು.
ಯಾಕೆ ಅಂತ ಹೇಳ್ತೀನಿ ನೋಡಿ. ಯಾಕೆ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಜಾಸ್ತಿ ಆಗುತ್ತೆ? Tell me. ಎಲ್ಲ ಅನ್ವಾಂಟೆಡ್ ಐಟಮ್ ಎಲ್ಲ ಹಾಕೊಂಡಿರ್ತಾರೆ ಅಲ್ಲಿ.
ಹೌದು ಹೌದು ಗುರುಗಳೇ, ಸಜ್ಜೆ ಮೇಲೆ.
ಅನ್ವಾಂಟೆಡ್ ಐಟಮು ಹಾಕೊಂಡಿರ್ತಾರೆ. ಈ ಯಾವಾಗ ಅನ್ವಾಂಟೆಡ್ ಐಟಮ್ ಹಾಕೊಂಡಿರ್ತಾರೆ ಅಂದ್ರೆ ಅದರಲ್ಲಿ ಕೆಲವು ಸಮಯ ನಂತರ, ತಿಂಗಳುಗಳ ನಂತರ ಅದರಲ್ಲಿ ಒಂದು ಬ್ಯಾಡ್ ಸ್ಮೆಲ್, ಅಂದ್ರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು, ಸೊಳ್ಳೆ, ನೊಣ ಎಲ್ಲ ಕುಂತ್ಕೊಂಡು ಅದೆಲ್ಲನೂ it will be converted to negative.
ಹೌದು
ಆ ನೆಗೆಟಿವ್ ಫಾರ್ಮೇಟ್ ಆಗಿ ಅದರಿಂದ ಏನಾರ ಬಂದು ನೆಗೆಟಿವ್ ನಿಮ್ಗೆ ಯಾವಾಗ ನೋಡಿ ಒಳಗಡೆ ಬಂದ್ರೆ ಕಿತ್ತಾಡ್ತಾ ಇರ್ತವೆ ಅವು ಮುಗಿಸಿ ತರ.
ಹೌದು, ರೂಮಲ್ಲಿ.
ಅದೇ ಅವು ಇಲ್ಲಾಂದ್ರೆ ಏನು ಇಡಲ್ಲ ನೋಡಿ ಎಷ್ಟು ವಿಶಾಲವಾಗಿದೆ.
ಹೌದಾ ಗುರುಗಳೇ, ಫ್ರೀ ಆಗಿರುತ್ತೆ. ಇಲ್ಲ ಗುರುಗಳೇ, ಅದಕ್ಕೆ ಕೇಳಿದೆ. ಬೇರೆ ಕಡೆ ಎಲ್ಲ ಹೋದ್ರೆ ರೂಮ್ ನಾವು ಒಳಗೆ ಹೋದ್ರೆ ಏನೋ ಒಂಥರ ನಮ್ಗೆ ಮೈಂಡ್ ಬ್ಲಾಕ್ ಆದಂಗ ಅನ್ಸುತ್ತೆ.
Because of this.
ಓ,
ಯಾಕೆಂದ್ರೆ ಇದು ಯಾವಾಗ ಸಜ್ಜಗಳಿದ್ರೆ ನಮಗೆ ಬ್ಯಾಡದೆ ಇರೋದೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಅಲ್ಲೇ ಆಡ್ತೀರ. ಅದರಲ್ಲಿ ಮೊದಲಿದ್ದು ಏನಂದ್ರೆ ಈ ಅಂಡಾಗಳೆಲ್ಲ ಇಟ್ಕೊಂಡಿರ್ತಿದ್ರು, ಯಾವುದೋ ಕಾಪರ್ದು.
ಅಂಡೆಗಳು. ಹೌದು,
ಅದು ಒಂದೊಂದು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದು ತಿಂಗಳಿಗೊಮ್ಮೆನೋ ಇಲ್ಲ 5 ತಿಂಗಳು ಚೆನ್ನಾಗಿ ವಾಶ್ ಮಾಡ್ತಾ ಇದ್ರು. ಗೊತ್ತು ಅವ್ರಿಗೆ ಅದರಲ್ಲಿ ನೆಗೆಟಿವ್ ಜಾಸ್ತಿ ಆಗುತ್ತೆ ಅಂತ.
ಕಾಪರಲ್ಲಿ.
ಎಲ್ಲ ಮೆಟಲ್ಗಳು ಅಷ್ಟೇ, ಹಿತ್ತಾಳೆ ತಾಮ್ರ ಯಾವುದೇ ಆಗ್ಬೋದು, ಕಾಪ ಯಾವುದೇ ಎಲ್ಲ ವಾಶ್ ಮಾಡಿ ಇಡ್ತಾ ಇದ್ರು. ಇವಾಗ ಯಾರು ವಾಶ್ ಮಾಡೋದಿಲ್ಲ, ಪಾತ್ರೆಗಳೇ ವಾಶ್ ಮಾಡಲ್ಲ ನ್ಯಾಯವಾಗಿ.
ಹೌದಾ ಗುರು?
ಅದಕ್ಕೆ ಇನ್ನೊಬ್ರು ಅಪಾಯಿಂಟ್ಮೆಂಟ್ ಮಾಡ್ಕೊಂತಾರೆ, ಇನ್ನು ಅವರೆಲ್ಲ ವಾಶ್ ಮಾಡ್ತಾರಾ?
ಇಲ್ಲ ಗುರು.
ಮತ್ತೆ ಇವಾಗ ನೋಡಿ ಇದು ಪ್ರಶಾಂತವಾಗಿದೆ, ಕೂಲಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಫ್ಯಾನು ಹಾಕಿಲ್ಲ, ಬರ್ತಾ ಇದೆ ಗಾಳಿ ನೋಡಿ.
ಹೌದು ಗುರು.
ಸೊಳ್ಳೆ ಮೆಸ್ ಬೇರೆ ಇದೆ, ಯಾವುದೇ 24 ಅವರ್ ಓಪನ್ ಇರ್ತಲ್ಲ, ಇದೊಂದು ಆರಾಮಾಗಿ ಅಲ್ಲಿ ಕೂಡ ಸೊಳ್ಳೆ ಮೆಸ್ ಜೈ ಅಂತ ಹೋಗ್ತಾ ಇರ್ತದೆ ಗಾಳಿ.
ಹೌದು ಗುರು.
ಕ್ಲಿಯರ್ ಅಲ್ವಾ?
ಹೌದು ಗುರು.
ಸಿ ಈ ರೀತಿ ಬೆಡ್ರೂಮ್ ವಿಚಾರದಲ್ಲಿ ತುಂಬಾ ತುಂಬಾ ಸೀಕ್ರೆಟ್ ಇದೆ, ಯಾಕೆ ಮೇಂಟೈನ್ ಮಾಡಬೇಕು ಎತ್ತ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇವೆ. ಬೇರೆ ಏನಾರ ಪ್ರಶ್ನೆ ಇದೆಯಾ ನಿಮ್ದು ಬೆಡ್ರೂಮ್ ವಿಚಾರದಲ್ಲಿ?
ಗುರುಗಳ, ಬೆಡ್ರೂಮ್ ಅಲ್ಲಿ ನಾವು ಟಿವಿನ ಫಿಟ್ ಮಾಡ್ಕೋಬೋದಾ? ಒಂದು
ಎಂತ ಪ್ರಶ್ನೆ. ಟಿವಿ ಆ ಒಂದು ರೇಡಿಯೇಷನ್ ವೇವ್ಸು ಪಕ್ಕದಲ್ಲಿ ಮೊಬೈಲ್ ಇಟ್ಕೊಳ್ಳೋ ಮಲ್ಗೋದೇ ಮೈಗ್ರೇನ್ ಜಾಸ್ತಿ ಆಗ್ತವೆ.
ತಲೆನೋವು
ಹೌದು, ಅಂಥದ್ರಲ್ಲಿ ತಲೆನೋವು ಬರುತ್ತೆ, ಅಂಥದ್ರಲ್ಲಿ ಇದು ಹಾರ್ಟ್ ಬೀಟ್ಗಳು ವೇರಿಯೇಷನ್ ಬರುತ್ತೆ, ಗೊತ್ತಾ ನಿಮಗೆ?
ರೈಸಿಂದ
ಹಾ, ಅದೇ ತರನೇ ಇದು ಕೂಡ ಯಾವುದು 100% ಆಯ್ತಲ್ಲ, ತುಂಬಾ ಡೇಂಜರ್ ಅದು.
ಟಿವಿ.
ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಅಲ್ಲ. ಟಿವಿಗಳು ಮಾತ್ರ ದಯವಿಟ್ಟು ಬೇಡ. ಓಕೆ, ಅದು ದೊಡ್ಡ ನೆಗೆಟಿವ್
ಅಂದ್ರೆ ನಾವು ಪ್ರಶಾಂತವಾಗ ಮಲಗುವ ಜಾಗದಲ್ಲಿ ಯಾವ ವಸ್ತು ನೆಗೆಟಿವ್ ಅಂಶ
ಇರಬಾರ್ದು. ಇಡೀ ನಮ್ಮ ಬಿಲ್ಡಿಂಗ್ಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋ ಕೂಲಾಗಿರೋ ಜಾಗ ಯಾವ್ದು ಗೊತ್ತಾ?
ನೈಋತ್ಯ ಮೂಲೆ.
ಹೌದು, ಅದಕ್ಕೆ ಇಲ್ಲಿ ಕೂಲ್ ಆಗಿರ್ಬೇಕು, ಒಳ್ಳೆ ಡಿಸಿಷನ್ ತಗೋಬೇಕು, ಒಳ್ಳೆ ಥಿಂಕ್ ಮಾಡಬೇಕು, ಒಳ್ಳೆ ಯೋಚನೆಗಳು, ಮತ್ತೆ ಒಳ್ಳೆ ಆರೋಗ್ಯವಾಗಿರ್ಬೇಕು, ಪಿತೃಗಳು ಅಂತ ಯೋಚನೆ ಅದ್ರ ಮುಖಾಂತರವಾಗೇ ಇಲ್ಲಿ ಮಾಸ್ಟರ್ ಬೆಡ್ರೂಮ್, ಮಾಸ್ಟರ್ ಬೆಡ್, ಅದಕ್ಕೆ ಮಾಸ್ಟರ್ ಅಂತ ಕರಿತೀವಿ ಅದಕ್ಕೆ, ಬೇರೆ ಇನ್ನೇನಲ್ಲ, ಮಾಸ್ಟರ್ ಅಂತ.
ಓ
ಯಾಕೆ ಇದನ್ನು ಚಿಲ್ಡ್ರನ್ ಅಂತ ಹೇಳಿಲ್ಲ?
ಹೌದಾ ಗುರುಗಳೇ,
ಎಸ್, ಜವಾಬ್ದಾರಿ ಕೊಡುವಂತಹ ಜಾಗ ಇದು.
ನೈಋತ್ಯ ಮೂಲೆ.
ಹೌದು, ಇಲ್ಲಿ ಪೇರೆಂಟ್ಸ್ ಮಲಗ್ತೀರಾ, ಮಕ್ಕಳೇನಾದ್ರು ಮಲಗ್ಬಿಟ್ರೆ ಅವ್ರದ್ದೇ ಜವಾಬ್ದಾರಿ ಆಗ್ತದೆ,
ಅವ್ ತಂದೆ ತಾಯಿ ಎಲ್ಲ ಮಕ್ಳು ಮಲ್ಕೊಂಡ್ರೆ ಮಕ್ಳಿಗೂ ಜವಾಬ್ದಾರಿ ಬಂದ್ಬಿಡ್ತದೆ.
ಜಾಸ್ತಿ ಬರುತ್ತೆ. ತಂದೆ ತಾಯಿ ಬೇಕಂದ್ರೆ ವಾಯು ಆಗ್ಲಿ ದಕ್ಷಿಣದಲ್ಲಿ ಮಲ್ಕೊಳ್ಳಿ ತಂದೆ ತಾಯಿ, ನೈಋತ್ಯದಲ್ಲಿ ಮಕ್ಕಳು ಮಲ್ಕೊಳ್ಳಿ, ಮಕ್ಕಳು ಹೇಳ್ದಂಗೆ ಕೇಳ್ತಾರೆ ತಂದೆ ತಾಯಿ.
ಸರಿ ಗುರು. ಹೌದಾ ಗುರುಗಳೇ?
ಎಸ್, ಕನ್ವರ್ಟ್ ಮಾಡಿಬಿಡುತ್ತೆ ಆಟೋಮೆಟಿಕ್ ಆಗಿ.
ಈ ಮೂಲೆ ಅಷ್ಟು ಎನರ್ಜಿ ಇದೆ.
ಅಷ್ಟು ಹೌದು, 100% ಇರುತ್ತೆ.
ಸರಿ ಗುರು,
ಇದೇ ಬೆಡ್ರೂಮ್ ವಿಶೇಷ. ಇದು ಮಾಸ್ಟರ್ ಬೆಡ್ರೂಮ್ ಅಂದ್ರೆ ಸುಮ್ಮನೆ ಅಲ್ಲ, ಅದಕ್ಕೆ ಮಾಸ್ಟರ್ ಅಂತ ಹೇಳ್ತಾರೆ.
ಸರಿ ಗುರು,
ಹೌದಲ್ಲ? ಟೀಚರ್ ಬೇರೆ, ಅದ್ರ ಬೇರೆ, ಇದು ಬೇರೆ ಅಲ್ವಾ?
ಹೌದು ಹೌದು ಗುರು, ತುಂಬಾ ವ್ಯತ್ಯಾಸ ಇದೆ.
ಲೆಕ್ಚರರ್ ಬೇರೆ ಅಲ್ವಾ? ಟೀಚರ್ಗೂ ಲೆಕ್ಚರರ್ಗೂ ವ್ಯತ್ಯಾಸ ಇಲ್ವಾ? ಅದಕ್ಕೋಸ್ಕರ ಹೇಳೋದು. ಇದೊಂದು ತುಂಬಾ ವಿಶೇಷ. ಇದು ಮಾಸ್ಟರ್ ಬೆಡ್ರೂಮ್ ಅಂತಂದ್ರೆ ನಾವು ಯೋಚನೆ ಮಾಡೋದು ಬೇರೆ ಇರುತ್ತೆ. ಮತ್ತೆ ಈಗ ದಿಕ್ಕುಗಳು ನೋಡೋಣ. ಒಂದು ಪ್ಲಸ್ ಪಾಯಿಂಟ್, ಇದು ದಕ್ಷಿಣ, ಇದು ಓಕೆ, ಪೂರ್ವ, ಪಶ್ಚಿಮ, ಉತ್ತರ.
ಪೂರ್ವ ಪಶ್ಚಿಮ. ಹೌದು ಗುರು.
ಒಂದೊಂದು ಜಾಗದಲ್ಲಿ ನಾನು ನೋಡಿದ್ದೀನಿ ಪಶ್ಚಿಮಕ್ಕೆ ತಲೆ ಹಾಕಿದ್ದಾರೆ ಗೊತ್ತಾ? ನೋಡಿದ್ಯಾ?
ಇಲ್ಲ ಗುರುಗಳೇ, ಈಗ ನಾವು ಒಂದೊಂದು ವಿಚಾರದಲ್ಲಿ ನೋಡೋಣ ಅಂದ್ರೆ ಪಶ್ಚಿಮಕ್ಕೆ ಅದು ತುಂಬಾ ಈ ಜಾಗ ಇಟ್ಕೊಂಡು ಮಂಚ ಇಟ್ಕೊಳಕ್ ಜಾಗ ಇಲ್ದಾರು ಮಂಚ ಬಾಗ್ಲತ್ರನೂ ಹಾಕೊಂಡ್ಬಿಟ್ಟಿರ್ತಾರೆ, ಬಾಗ್ಲತ್ರ ಹಾಕೊಂಡು ಉಲ್ಟಾ ಹಾಕೊಂಡು ಮಲ್ಕೊಂಡ್ಬಿಟ್ಟಿರ್ತಾರೆ.
ನೋ, ಮುಸ್ಲಿಮ್ಸ್ ಮನೆಗಳಲ್ಲಿ ನೋಡ್ರಿ, ನಾನು ನೋಡಿದ್ದೀನಿ ನೂರಾರು ಮನೆಗಳಲ್ಲಿ.
ಹೌದಾ ಗುರುಗಳೇ?
ಯಾಕೆ ಗೊತ್ತಾ? ನಮ್ಮ ಭಾರತ ದೇಶಕ್ಕೆ ಉತ್ತರ ಮತ್ತೆ ಪಶ್ಚಿಮಕ್ಕೆ ಮೆಕ್ಕ ಮದೀನಾ ಇದೆ.
ಹೌದಾ ಗುರುಗಳೇ?
ಅವರ ಅವರ ದೇವ್ರ ಕಡೆ ಅವ್ರ ತಲೆ ಹಾಕಿ ಮಲಗ್ತಾರೆ. This is the secret.
ಓ ನಮ್ ಸರಿ ಗುರುಗಳೇ.
ನಾವು ಅದಕ್ಕೆ ಮೊದಲು ಹುಟ್ಟಿದ್ದೇ ಭಾರತ ದೇಶದಲ್ಲಿ ಏನೋ ಹಿಂದೂ ಧರ್ಮ, ಆಮೇಲೆ ಬಂದಿದ್ದು ಬೇರೆ ಬೇರೆ ಧರ್ಮಗಳು, ಎಲ್ಲರಿಗೂ ಗೊತ್ತಿದೆ. ಆದ್ರೆ ಮಲಗ್ತಾ ಇದ್ದಿದ್ದೇ ದಕ್ಷಿಣ ಮತ್ತೆ ಪೂರ್ವಕ್ಕೆ. ಇವ್ರಿಗೆ ಆಪೋಸಿಟ್ ಆಗಿ ಅವ್ರು ಮಲಗ್ತಾ ಇದ್ದಾರೆ. ಯಾಕೆ? ಮೆಕ್ಕ ಮದೀನಾ ಅನಂತರ ತಾನೇ ಕಟ್ಟಿರೋದದು.
ಹೌದು,
ಹಾಗಾಗಿ ಉತ್ತರಕ್ಕೆ ಬಂದು ನೆಗೆಟಿವ್ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ.
ಉತ್ತರದಲ್ಲಿ.
ಆ ಧ್ರುವ ನಕ್ಷತ್ರದಿಂದ ಧ್ರುವ ನಕ್ಷತ್ರಕ್ಕೆ ಕನೆಕ್ಟ್ ಆಗಿದೆಯಲ್ಲ ಭೂಮಿ, ಅಲ್ಲಿಂದ ನೆಗೆಟಿವ್ ರೇಸ್ ಅದರಿಂದ ನಾವು ಬರ್ತಾ ಇರುವಾಗ ಈ ಒಂದು ಸಹಸ್ರಾರ ಚಕ್ರಕ್ಕೆ ಕನೆಕ್ಟ್ ಆಗಬಾರ್ದು.
ಹೌದು ಗುರುಗಳೇ. ಹೌದು,
ನೋಡಿ, ಉತ್ತರಕ್ಕೆ ತಲೆ ಹಾಕೋರು ನೋಡಿ ಮಾಂಸ ಕಟ್ ಮಾಡ್ತಾರೆ, ಮಾಂಸ ಕಟ್ ಮಾಡ್ತಾರೆ. ಈ ಚಾಕು ಚೂರಿ ಎತ್ಕೊಂಡು ರೌಡಿಸಮ್ ಮಾಡೋದು, ಅವ್ರ ಬಿಹೇವಿಯರ್ ಬೇರೆ ತರ ಇರ್ತದೆ.
ಉತ್ತರದಲ್ಲಿ ಮಲಗು.
ಹೌದು, ಅದೇ ಪಶ್ಚಿಮಕ್ಕೆ ಮಲಗಲಿ ಹಳೆ ಪಾತ್ರೆ ಹಳೆ ಸಮಾನ ಅಂತ ಹೋಗ್ತಾರೆ ಗೊತ್ತಾ? ಮತ್ತೆ ಹಾರ್ಡ್ವೇರ್ ಅಂಗಡಿಗಳು ಹಾಕ್ತಾರೆ, ಚಪ್ಪಲಿ ಅಂಗಡಿ ಇಟ್ಕೊಂಡಿರ್ತಾರೆ ಗೊತ್ತಾ ನಿಮ್ಗೆ?
ಹಾ,
ಕಡಲೆ ಬಟಾಣಿ ಮಾರಕ್ ಬರ್ತಾರೆ.
ಇಲ್ಲ,
They are all ಪಶ್ಚಿಮಕ್ಕೆ ತಲೆ ಹಾಕಿರ್ತಾರೆ.
ಶನಿ
ಹೌದು, ಹಳೆ ಹಳೆ ಪಾತ್ರೆಗಳು ಕರೆಕ್ಟ್, ಅದು correct. Shani, you are correct.
Shani ಗ್ರಹ ಇರೋದರಿಂದ.
Oh yes, ನೋಡಿ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ನಾನು ಪರೀಕ್ಷೆ ಮಾಡಿದ್ದೀನಿ ಎಷ್ಟೋ ಜಾಗದಲ್ಲಿ ಉತ್ತರಕ್ಕೆ ತಲೆ ಹಾಕ್ತಾರೆ, ನೀನು ಮಾಂಸದ ಅಂಗಡಿ ಹಾಕಿದ್ಯಾ? ಇತ್ತು ನೋಡಿ, ಇತ್ತು ನನ್ನ ತಮ್ಮನ್ ಕೊಟ್ಬಿಟ್ಟೆ,
ಹಾ ಹಾ ಹಾ
ಇತ್ತು ತಮ್ಮನ್ ಕೊಟ್ಬಿಟ್ಟೆ.
ಹಾ,
ಸಿ, ಅವರೆಲ್ಲ ಸ್ವಲ್ಪ ಮೈಂಡೆಲ್ಲ ಒಂಥರ ಖರಾಬಾಗಿರುತ್ತೆ, ಅಂದ್ರೆ ಒಂಥರ ಕೆಟ್ಟದ್ದನ್ನ ಆಲೋಚನೆ ಜಾಸ್ತಿ ಮಾಡ್ತಾರೆ.
ಹೌದು,
ಅವ್ರದ್ದು ಉತ್ತರಕ್ಕೆ ಯಾರೇ ಮಲಗಲಿ ಕೆಟ್ಟದ್ದನ್ನು ಬೇಗ ಅಡಿಕ್ಟ್ ಆಗ್ತಾರೆ ಕೆಟ್ಟದಕ್ಕೆ. ಅರ್ಥ ಆಯ್ತಲ್ಲ?
ಸರಿ ಗುರು.
ಅದಕ್ಕೆ ಈ ಬೆಡ್ರೂಮ್ ವಿಶೇಷ. ಇಷ್ಟೂ ಪಾಯಿಂಟ್ಗಳು ಒಂದೇ ಬೆಡ್ರೂಮ್ ಅಲ್ಲಿ ಸಿಕ್ಕಿದೆ.
ಹೌದು
ಅರ್ಥ ಆಯ್ತಲ್ಲ?
ಹೌದು
ಮತ್ತೆ ಬೇರೆ ಏನಾರ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ, ವೀಕ್ಷಕರಿಗೋಸ್ಕರ, ವೀಕ್ಷಕರ ಪರವಾಗಿ ನೀವು ಕೇಳಿ.
ಗುರುಗಳೇ, ಪ್ರತಿಯೊಂದು ಪ್ರಶ್ನೆ ನಾನು ಕೇಳೋದಕ್ಕಿಂತ ಮುಂಚೆ ನೀವೇ ಹೇಳಿದ್ದೀರಾ.
ಇನ್ನು ಏನಾರು ಇದ್ರೆ ಕೇಳ್ರಿ.
ಇಲ್ಲ ಗುರುಗಳೇ, ಎಲ್ಲ ವಿಚಾರಗಳನ್ನು ನೀವು ನಿರಾಳವಾಗಿ ನನಗೆ ಅರ್ಥವಾಗಂಗೆ ಮತ್ತೆ ವೀಕ್ಷಕರಿಗೆ ಅರ್ಥವಾಗಂಗೆ ಹೇಳಿದ್ದೀರಾ. ನಮ್ಮ ಕಡೆಯಿಂದ ನಿಮ್ಗೆ ತುಂಬಾ ಧನ್ಯವಾದಗಳು ಗುರುಗಳೇ.
ಒಳ್ಳೇದಾಗ್ಲಿ. ವೀಕ್ಷಕರೇ, see, this is master bedroom. ಇದರ ವಿಶೇಷತೆ ಏನು ಅನ್ನೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೇವೆ. ಸೊ ಈ ಕನಸು ನನಗಿತ್ತು, ಮಾಡಬೇಕು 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 ಅಂತ. ಎಲ್ಲ ವೀಕ್ಷಕರು ಇದನ್ನ ವಾಚ್ ಮಾಡಿ, ನಿಮ್ಮ ನಿಮ್ಮ ಬೆಡ್ರೂಮ್ಗಳಲ್ಲಿ ಏನಾದ್ರು ವೇರಿಯೇಷನ್ಸ್ ಇದ್ದರೆ ದಯವಿಟ್ಟು ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ, ನಿಮಗೆ ನೀವೇ ರೆಡಿ ಮಾಡ್ಕೊಳ್ಳಿ, ಚೆನ್ನಾಗಿರಿ ಅಂತ ಕೇಳ್ಕೊಂತ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಇದೆ ಅವರೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ವೀಕ್ಷಕರಿಗೆ ಮತ್ತೊಮ್ಮೆ ಮನವಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ನಾನು ಸ್ಪೆಷಲ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.